ಕೊಡೈಕೆನಾಲ್ ಗಿರಿಧಾಮದ ಮತ್ತೊಂದು ಆಕರ್ಷಣೆ ಮೊಯರ್ ವ್ಯೂ ಪಾಯಿಂಟ್. ಈ ವ್ಯೂ ಪಾಯಿಂಟ್ಗೆ moir point ಎಂದು ಏಕೆ ಕರೆಯುತ್ತಾರೆ, ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಥಾಮಸ್ ಮೊಯರ್ ಒಬ್ಬ ಬ್ರಿಟಿಷ್ ಸಿವಿಲ್ ಇಂಜಿನಿಯರ್ ಆಗಿದ್ದು, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಗೋಷನ್ ರಸ್ತೆ ಅಂದರೆ ಈ ವ್ಯೂ ಪಾಯಿಂಟ್ಗೆ ಸಂಪರ್ಕಿಸುವ ರಸ್ತೆಯನ್ನು ನಿರ್ಮಾಣ ಮಾಡುತ್ತಾರೆ. ನಂತರ ಮೋಯರ್ ವ್ಯೂ ಪಾಯಿಂಟ್ ಅಂತಲೇ ಮರುನಾಮಕರಣವಾಗುತ್ತದೆ. ಈ ವ್ಯೂ ಪಾಯಿಂಟ್ ಹೈಲೈಟ್ಸ್ ಏನಪ್ಪ ಅಂದರೆ ಸುಂದರವಾದ ಪ್ರಕೃತಿಯ ದೃಶ್ಯವನ್ನು ಕಣ್ತುಂಬಿಕೊಳ್ಳಬಹುದು. ಆದರೆ ಹೆಚ್ಚಿನ ಮಂಜಿನ ಸಮಯದಲ್ಲಿ ಇದು ಕಷ್ಟವಾಗಬಹುದು. ಈ ವ್ಯೂ ಪಾಯಿಂಟ್ ಇರೋದು ಗುಣ ಕೇವ್ಸ್ನಿಂದ ಮೂರು ಕಿಲೋಮೀಟರ್ ಅಂತರದಲ್ಲಿದೆ.